ಮಾರಾಯ, ಇವಾಗ್ಲೇ ಹೇಳ್ತಾವ್ನಿ, ಸ್ಕೂಟ್ರ್ ಜೋಪಾನ, ನಮ್ದಲ್ಲ ಕಣ್ ಮಾರಾಯ. ಸ್ಕೂಟ್ರ್ ಅಡ್ಗಿಡ ಇಟ್ಕಿಟ್ಕೊಬಿಟ್ಟಿ ನಿಂದಮ್ಮಯ್ಯ ನಿಂದಮ್ಮಯ್ಯ.
ಲೇ ನಡಿ, ಏನು ನಾನು ನೋಡದೆ ಹೋಗಿರೋ ಸ್ಕೂಟ್ರಲ್ಲ ಇದು. ಆಡ ಇಟ್ಕೊಬಿಡ್ತೀನಂತೆ ಆಡವ. ತೆಗ್ದೊಂದು ಗೋದ್ರೆ ಈ ಕಡೆಯಿಂದ ಬಾ, ಗೋಡೆ ಕಚ್ಕೊಬಿಡ್ಬೇಕು.
ಅಯ್ಯೋ ಸರಿ ಬಾಪ್ಪ, ಏನಾರು ಹೇಳಿದ್ರಿ ಇದೊಂದು ಹೇಳ್ತಿ, ಬಾ ಬಾ.
ಹಿಂಗೆಲ್ಲ ಮಾತಾಡ್ತೀಯ ಅಂತ ಬಡ್ಡಿ, ನಿನ್ನ ಜೊತೆ ಬರೋಕಿಲ್ಲ ನಾನು ಯಾವಾಗ್ಲೂ. ಅವ್ವ ಹಿಂಗೆ ಹುಷಾರಿಲ್ಲ ಅಂತ ಬಂದೀನಿ ಅಷ್ಟೇಯ.
ಅಯ್ಯೋ, ಸರಿ ಬನ್ರಿ ಬನ್ನಿ. ನಿನ್ ವ್ಯಾಸ ನೋಡು, ವ್ಯಾಸವ ಕೂದಲು ಕಟ್ಟಿಂಗ್ ಮಾಡ್ಸಕ್ಕಾಯ್ತಿತ್ತಿಲ್ವಾ? ಸೇವಿಂಗ್ ಮಾಡ್ಸ್ಕೊಳಕ್ಕಾಯ್ತಿತ್ತಿಲ್ವಾ ಹೇಳು? ಒಳ್ಳೆ ಹೆಂಗ್ ಕಾಣ್ತದೆ ಗೊತ್ತಾ ನೀನು?
ಎಲ್ಲ ಅಡಿನೇ ಬಡ್ಡಿ, ನಂಗೆ ಅಲ್ಲಿ ಯಾರು ಏನು ಕೊಡಬೇಕಾಗಿತ್ತಿಲ್ಲ.
ಬಂದ್ರಿ ಬನ್ನಿ.
ಯಾಕಂದ್ರೆ ನಿಮ್ಮ ಅಪ್ಪ ನಿನ್ನ ತಂಗಿನೂ ನಿನ್ನ ತಂಗಿ ಗಂಡನೂ ಒಂದೇ ಊರಿಗೆ ಮಾಡ್ಕೊಂಡವನಲ್ಲ, ತೋರ್ಸಕ್ಕಾಯ್ತಿತ್ತಿಲ್ವ ಅವರು?
ಏನೋ ಅವಳು ಒಬ್ಳೆ ತಿನ್ನಕ್ಕಿಲ್ಲ ನಮ್ಮ ಅಪ್ಪಂದ. ನಮ್ಮಪ್ಪ ಅವಳಕ್ಕಿಂತ ಬಾ ಜಾಸ್ತಿ ನಂಗೆ ಮಾಡಿರೋದು. ಬಾ, ನಾ ತೋರ್ಸ್ಬಿಟ್ರೇನು? ಅವಳೇ ತೋರ್ಸ್ಬೇಕಾ ಯಾವಾಗ್ಲೂವೆ? ಬಾಯ್ ಮುಚ್ಕೊಂಡ್ ಬಾ ಮಾರಯ್ಯ, ಯಾರಾದ್ರೂ ಕೇಳಿಸ್ಕೊಬಿಟ್ಟಾರು ನಮ್ಮ ಅಪ್ಪ ಎದೆ ಹೊಡ್ಕೊಂಡು ಸತ್ಕಿತ್ತದನು. ಹೆಂಗ್ ಮಾತಾಡ್ತಿ ನೋಡು, ಹೆಂಗ್ ಮಾತಾಡ್ತಿ. ಅದಕ್ಕೆ ಹೇಳೋದು ಜನ ಸ್ವಂತ ಮಗ ಇರ್ಬೇಕು ಅಂತ.
ಏನು ನಿಮ್ಮ ಅಪ್ಪ ಆಡೋನು ಏನು ಏನು ನನಗೆ ಹೊಡೆಯಕ್ಕೆ ಬರೋನು ಕುಡಿತಾನೆ ಕುಡಿತಾನೆ ಅಂತ ಜಗಳಕ್ಕೆ ಬರೋನು ಬಂದಾಗೆಲ್ಲವ. ಈಗ ನಾನೇ ಬೇಕಾಗಿತ್ತ ಅವನಿಗೆ?
ಸುಮ್ಮನೆ ಬಂದ್ಬಿಡು, ನಂಗೆ ಮೊದಲೇ ತಲೆ ಕೆಟ್ಟೋದಂಗೆ ಆಗೈತೆ. ನಾನೇನೇನು ಕರ್ದಿತ್ತಿಲ್ಲ. ಬಸ್ ಹೊಂಟ ಹಾಳ್ ಮನೆ ಬಸ್ ಹೊಂಟೋಗಿ ಈ ಮಾತೆಲ್ಲ ಕೇಳ್ಬೇಕಾಗಿರೋ ನಿನ್ ಕೈಲಿ ನಾನು. ಏನ್ ನೀನ್ ಖರ್ಚು ಮಾಡಿಯೋ ಮತ್ತೊಂದು ನೋಡಿಯೋ? ನೀನ್ ಏನಾರ ಬರಕಾಯ್ತಿಲ್ಲ ಅಂದ್ರೆ ಹಿಂಗ್ಲೇ ಹೊಂಟೋಗು ವಾಪಸ್ಸು. ಹಿಂಗೆಲ್ಲ ಮಾತಾಡ್ಬೇಕಂದ್ರಿ ನೀವು, ಹಿಂಗೆಲ್ಲ ಮಾತಾಡ್ಬೇಡಿ.
ಮಾತಾಡ್ತೀನಿ ಕಣ್ಣೆ, ಮಾತಾಡ್ತೀನಿ. ನಾನು ಹಿಂಗೆ ಮಾತಾಡೋದು. ಏನು ಮಾಡಿ ನನ್ನ, ಏನು ಮಾಡಿ?
ಮಾತಾಡಿರಿ ಯಾಕೆ ಮಾತಾಡಿರಿ ಅಂತ ನಿಮ್ದೆ ನಿಂದು ಮುಂದೆ ತಿಂದಿದವ ನಾವು. ಯಾಕ್ರಿ ಮಾತಾಡ್ಬೇಕು ನೀವು?
ಅಲ್ಲ ಕಣೆ ಬಡ್ಡಿ, ನಂಗೆ ಏನು ಮಾಡೋ ನಿಮ್ಮಪ್ಪ? ನಿಮ್ಮ ಅಪ್ಪನ ಯಾಕೆ ನೋಡಬೇಕು ಅಂತ ನಿಮ್ಮ ಅಪ್ಪನ ಬಗ್ಗೆ ಮಾತಾಡೋದೆ ನಾನು. ಇರೋರಿಗೆಲ್ಲ ಮಾಡವನೆ, ನಾನು ಒಬ್ಬನ್ ಬಿಟ್ಟು ನನಗೇನು ಮಾಡೋನವನು? ನಾನು ಯಾಕೆ ನೋಡಬೇಕು?
ಏನ್ ಮಾಡ್ಬೇಕಾಗಿತ್ತು ನಿಂಗೆ? ನಮ್ಮ ಅಪ್ಪ ಇನ್ನೇನ್ ಮಾಡ್ಬೇಕಪ್ಪ ನಿಂಗೆ? ಮಾಡ್ಬೇಕು ಹೇಳು, ಇನ್ನೇನ್ ಮಾಡ್ಬೇಕು ಹೇಳು ನಿಂಗೆ? ನಮ್ಮಪ್ಪ ನೀನ್ ಉದ್ದ ಸುಡ್ದವನೆ, ನೀನ್ ಉದ್ದವ ಕೊಟ್ಬಿಟ್ಟು ನಿಮ್ಮ ಮಕ್ಳ ಕಣ್ಣಲ್ಲಿ ನೋಡ್ಬೇಕಲ್ಲ ಅಂತ ತಿರ್ಗಾ ಮಾತಾಡ್ತಾವನೆ. ನಡಿ ನಡಿ.
ಲೈ ಅಲ್ಲ ಕಣ್ಲೆ, ಒಂದು ಸ್ಕೂಟ್ರು ಕೊಡ್ಸೋಕ್ಕಾಗ ನೀನು ಅವ್ನು ಹೇಗ್ತಿಗೆ ನನಗೆ ಅಷ್ಟೊಂದು ಕೇಳಿದ್ನಲ್ಲ, ಒಂದು ಸ್ಕೂಟ್ರು ಕೊಡ್ಸ್ಮಾವ ಅಂತ. ಇವತ್ತು ಕಂಡೋರ್ ಸ್ಕೂಟ್ರ್ ಇಸ್ಕೊಬ್ರಂಗೆ ಮಾಡಿದ್ನಲ್ಲ ನಿಮ್ಮ ಅಪ್ಪ, ಕೊಡ್ಸನ್ ಕೊಡ್ಸನು ಒಂದು ಸ್ಕೂಟ್ರ್ ಕೊಡ್ಸನು ಅಂತ.
ಯಾಕೆ ನೀನ್ ಗಂಡ್ಸಲ್ವಾ? ನೀನ್ ಗಂಡ್ಸಲ್ವಾ ಹೇಳು? ನಮ್ಮ ಅಪ್ಪನೇ ತಕೊಡ್ಬೇಕಾ ನಿಂಗೆ? ಕುಡಿಯೋ ದುಡ್ಡಲ್ಲಿ ತಾಕೋ, ದುಡಿದ್ ಬಿಡ್ ತಾಕೋ, ಏನ್ ಅವನೇ ತಕೊಡ್ಬೇಕಾ ನಿಂಗೆ? ನೀನ್ ಹೇಗ್ ಬೆಂಕಿ ಯಾಕ? ಯಾರಾದ್ರೂ ಕೇಳಿಸ್ಕೊಂಡರು ಒಗ್ಗಿದ್ದರ್ ನಡಿ. ಸ್ಕೂಟ್ರ್ ತಕೊಡ್ಬೇಕಾಗಿತ್ತೆ ಅಂತ ಸ್ಕೂಟ್ರ ನಾಚಿಕೆ ನಾನು ಹೇಳ್ತಾರ ನೋಡು.
ಅಲ್ಲ ಕಣೆ ಬಡ್ಡಿ, ನಿನ್ನ ತಂಗಿ ಗಂಡಂಗೆ ಅದು ಹೆಂಗೆ ತಕೋಟ ನಿಮ್ಮ ಅಪ್ಪ ಮಂತೆ?
ಅಲ್ಲಕಂದ್ರಿ, ನಿಮ್ಗೆ ನಮ್ಮಪ್ಪ ದುಡ್ಡು ಕೊಟ್ಟಿತ್ತಿಲ್ವಾ ಹೇಳು? ದುಡ್ಡು ಕೊಟ್ಟಿತ್ತಿಲ್ವಾ ಹೇಳು? ಸ್ಕೂಟ್ರ್ ಬದಲು ದುಡ್ಡು ಇಸ್ಕೊಂಡಲ್ ಮಾರಾಯ ನೀನು. ನನ್ನ ಹತ್ರ ಚೇತಕ್ ಗಾಡಿ ಐತೆ, ಚೇತಕ್ ಗಾಡಿ ಐತೆ ಅಂತ
ಭಾರಿ ನೋಡಿದ್ಲಿ ಇವಳು. ದುಡ್ಡು ಕೊಟ್ಟಿದ್ದಾವ್ರಪ್ಪ, ಕೊಡ್ತೀನಿ ಅಂದ್ಬಿಟ್ಟು ಇಪ್ಪತ್ತು ಸಾವಿರ ಕೊಟ್ಟ ಅಷ್ಟೇ ಕಣ್. ನಡಿ ನಡಿ, ಇಲ್ಲಿ ಬೊಗ್ಳು ಬೇಡ, ಕೊಟ್ಟವನೇ ಕೊಟ್ಟವನೇ ಅಂತ.
ನಮ್ಮಪ್ಪ ತಕೊಡಕ್ಕಿಲ್ಲ ಅಂದಿತ್ತ. ತಕೊಡ್ತೀನಿ ತಕೊಡ್ತೀನಿ ಅಂತ ಅದ್ ಸಲ ಹೇಳಿದ್ರೆ ನೀನೇ ದುಡ್ಬೇಕು ದುಡ್ಬೇಕು ಅಂತ ನಿಂತ್ಕೊಂಡೆ, ದುಡ್ಡು ಕಂಡಿಲ್ದ ನಂಗೆ. ಓಡಾಡು ಓಡಾಡಿ ಇವಾಗ ಹಂಗೆ.
ಏಯ್, ಯಾವನು ತಗೊಡೋದು ಬೇಡಕಂದ್ ಬಾಲೆ, ತಗತಿನ್ಕಂದ್ ನಾನೇ. ನೋಡ್ಕೊ, ನಿಮ್ಮ ಅಪ್ಪನ ಮುಂದ್ಗಡೆ ರಾಯಲ್ ಎನ್ಫೀಲ್ಡ ತಗೋಗಿ ನಿಲ್ಲಿಸ್ನಿಲ್ಲ ಅಂದ್ರೆ ಕೇಳು, ಆಗ ನನ್ನ ನಿನ್ನ ಗಂಡ ಅಂತ ಕರಿಬೇಡ.
ನಿಲ್ಸು, ನಮಗೂ ಅದೇ ಅಲ್ವಾ ಬೇಕಾಗಿರೋದು? ನನ್ನ ಗಂಡ ಚೆನ್ನಾಗವನೆ ಅಂದ್ರೆ ನಂಗೂ ಖುಷಿನೇ ಅಲ್ವಾ? ಅಷ್ಟು ಸರಿಯಾಗಿ ಗಡ್ಡ ಬಳಸು, ಕುಡಿಯೋದ್ ಬಿಡು ಮೊದಲು. ನಿನ್ನ ಹಾಸಕ್ಕೆ ಬೆಂಕಿ ಹಾಕ ಅಂದರು.
ನಡಿ ನಡಿ, ಈಗ ಮಾತಾಡುವೆ.
ಬಪ್ಪ, ಬಾಯಿ ಮುಚ್ಕೊಂಡು.